ಆತ್ಮೀಯ ಶಿಕ್ಷಕರೇ, Anju Sakleshpura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಯಾಟ್ಸ್ MDM ಆ್ಯಪ್ನಲ್ಲಿ ಪ್ರತಿನಿತ್ಯದ ವಿದ್ಯಾರ್ಥಿಗಳ ಹಾಜರಾತಿಯನ್ನು ಹಾಕುವಲ್ಲಿ ಆಗುತ್ತಿರೋ ತೊಂದರೆಯನ್ನು ಯಾವ ರೀತಿ ನಿವಾರಣೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಪ್ರಾರಂಭವನ್ನು ಮಾಡೋಣ. ಮೊದಲನೇದಾಗಿ ಏನು ಈ ಶೈಕ್ಷಣಿಕ ವರ್ಷ ಪ್ರಾರಂಭವಾಗಿದೆ. ಈ ಶೈಕ್ಷಣಿಕ ವರ್ಷದಲ್ಲಿ ನಾವು ಇಂದಿನಂತೆ ಸ್ಯಾಟ್ಸ್ MDM ಆ್ಯಪ್ನಲ್ಲಿ ಪ್ರತಿನಿತ್ಯದ ವಿದ್ಯಾರ್ಥಿಗಳ ಹಾಜರಾತಿಯನ್ನು, ಅಂದರೆ ಬಿಸಿಯೂಟ ಪಡೆದಂಥ ವಿದ್ಯಾರ್ಥಿಗಳ ಹಾಜರಾತಿಯನ್ನು ದಾಖಲು ಮಾಡ್ತಾ ಇದ್ವಿ. ಆದರೆ ಈ ವರ್ಷ ಅದನ್ನು ದಾಖಲು ಮಾಡೋಕ್ಕೆ ಹೋದಾಗ ನೋ ಡೇಟಾ ಅಂತೇಳಿ ಬರ್ತಾ ಇದೆ ಅಥವಾ ನೋ ಡೇಟಾ ಫೌಂಡ್ ಅಂತೇಳಿ ಬರ್ತಾ ಇದೆ. ಅದನ್ನು ನಾವು ಯಾವ ರೀತಿ ಸರಿಪಡಿಸಬೇಕು ಅನ್ನೋದನ್ನು ನಿಮಗೆ ಈಸಿಯಾಗಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನೀವು ನಿಮ್ಮ ಶಾಲೆಯ ಸ್ಯಾಟ್ಸಿಗೆ ಲಾಗಿನ್ ಆಗಬೇಕಾಗುತ್ತೆ. ಸ್ಯಾಟ್ಸಿಗೆ ಲಾಗಿನ್ ಆಗಿ ಸ್ಯಾಟ್ಸಿಗೆ ಲಾಗಿನ್ ಆದ ನಂತರ ಇಲ್ಲಿ ಮೊದಲು ನೀವು ಮಾಡಬೇಕಾಗಿರುವಂಥ ಕೆಲಸ ಏನಪ್ಪ ಅಂತಂದರೆ ಅಟೆಂಡೆನ್ಸ್ ಡೀಟೇಲ್ಸ್ಗೆ ಹೋಗಿ, ಅಂದರೆ student management class 1 to 10 ಆಪ್ಷನಲ್ಲಿ attendance details ಅಂತ ಏನಿದೆ ಅಲ್ಲಿ ಹೋಗಿ ವಿದ್ಯಾರ್ಥಿಗಳ ಡೈಲಿ ಅಟೆಂಡೆನ್ಸನ್ನು ಒಮ್ಮೆ ಅಪ್ಲೋಡ್ ಮಾಡಬೇಕಾಗತ್ತೆ. ಇಲ್ಲಿ ನೀವು ಗಮನಿಸ್ಬೋದು ಡೈಲಿ ಅಟೆಂಡೆನ್ಸ್ ಅಂತೇಳಿ. ಇದನ್ನು ನೀವು ಆಪ್ಟ್ ಮಾಡಿ ಇಲ್ಲಿ ಪ್ರತಿ ಕ್ಲಾಸನ್ನು ಹಾಜರಾತಿಯನ್ನು, ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದರೆ ದಾಖಲಾಗಿದ್ದರೆ ನೀವು ಏನು ಮಾಡಬೇಕಾಗುತ್ತೆ, ಅದನ್ನು ಅಪ್ಡೇಟ್ ಮಾಡಬೇಕಾಗತ್ತೆ. ಇಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಮತ್ತು ಸೆಕ್ಷನ್ ಮ್ಯಾಂಡೇಟ್ರಿ ಇರುತ್ತೆ. ಒಂದು ದಿನದ ಹಾಜರಾತಿಯನ್ನು ಹಾಕೋಣ. ಇಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಅಡ್ಮಿಷನ್ ಆಗಿಲ್ಲ, ಹಾಗಾಗಿ ನಾವು ಏನು ಮಾಡ್ತಾಯಿದ್ದೀನಿ, ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಹೋಗ್ತಾಯಿದ್ದೀನಿ. ಇಲ್ಲಿ ಮೊಬೈಲಲ್ಲಿ ಮಾಡಬೇಕಾದ್ರೆ ಇಲ್ಲಿ ಟ್ಯಾಬ್ಸಲ್ಲಿ ಒಂದು ಆಪ್ಷನ್ ಇರುತ್ತೆ, ನೀವು ಆ ಟ್ಯಾಬನ್ನು ಬಳಸಿ ಸಹ ನೀವು ಮಾಡಲಿಕ್ಕೆ ಅವಕಾಶ ಇದೆ. ಈಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಪಿಕ್ ಮಾಡ್ತಾಯಿದ್ದೀನಿ. ಸೆಕ್ಷನ್ನು ಸಹ ಮ್ಯಾಂಡೇಟ್ರಿ ಇರುತ್ತೆ. ಸೆಕೆಂಡ್ ಸ್ಟ್ಯಾಂಡರ್ಡ್ ಪಿಕ್ ಮಾಡಿದಾಗ ಇಲ್ಲಿರುವಂಥ ವಿದ್ಯಾರ್ಥಿಗಳು ಯಾವುದೂ ಇಲ್ಲ, ಸೆಕೆಂಡ್ ಸ್ಟ್ಯಾಂಡರ್ಡು ಸಹ ಖಾಲಿ ಇದೆ. ನೆಕ್ಸ್ಟು ನಾನು ಥರ್ಡ್ ಸ್ಟ್ಯಾಂಡರ್ಡ್ ಆಯ್ಕೆ ಮಾಡ್ತಾಯಿದ್ದೀನಿ. ಸೆಕ್ಷನ್ನನ್ನು ಆಯ್ಕೆ ಮಾಡ್ತಾಯಿದ್ದೀನಿ, ಸರ್ಚ್ ಕೊಡ್ತಾಯಿದ್ದೀನಿ. ಇಲ್ಲಿ ಗಮನಿಸ್ಬೋದು ನೀವು, ಇಲ್ಲಿ ವಿದ್ಯಾರ್ಥಿಗಳಿದ್ದಾರೆ. ಇಲ್ಲಿ ಎಲ್ಲದಕ್ಕೂ ಸಹ ಮ್ಯಾಂಡೇಟ್ರಿಯಾಗಿ is present ಅನ್ನೋದು ಚೆಕ್ ಬಾಕ್ಸ್ ಏನಾಗಿರುತ್ತೆ ಎಲ್ಲದಕ್ಕೂ ತಗೊಂಡಿರುತ್ತೆ. ಬೇಡ ಅಂದರೆ ನೀವು ಏನು ಮಾಡ್ಬೋದು, ಅನ್ಚೆಕ್ ಮಾಡ್ಬೋದು. ನೋಡಿ, ಎಲ್ಲದೂ ಸಹ ಇದೆ. ಇಲ್ಲಿ ಏನು ಮಾಡಿ ನೀವು ಆದಮೇಲೆ ಇಲ್ಲಿ ಏನು ಡಿಫಾಲ್ಟಾಗಿ ವಿತಿನ್ ಸ್ಕೂಲ್ ಪ್ರಿಮಿಸಿಸ್ ಅಂತ ಇರುತ್ತೆ, ಇದನ್ನು ಸಹ ನೀವು ಹಾಗೆ ಹಾಗೆ ಆಯ್ಕೆ ಮಾಡ್ಕೊಳ್ಳಿ. ಇದಾದಮೇಲೆ ಯಾರು ಅಬ್ಸೆಂಟ್ ಇದ್ದಾರೆ ಅದನ್ನು ನೀವು ಬೇಕಾದ್ರೆ ಚೆಕ್ ಬಾಕ್ಸನ್ನು ಅನ್ಕ್ಲಿಕ್ ಮಾಡೋದ್ರ ಮೂಲಕ ಅದನ್ನು ತೆಗೆದುಹಾಕ್ಬೋದು. ಈಗ ನಾಲ್ಕು ಮಕ್ಕಳನ್ನು ಸಹ ನಾನು ಏನು ಮಾಡ್ತಾಯಿದ್ದೀನಿ, ಸಬ್ಮಿಟ್ ಕೊಡ್ತಾಯಿದ್ದೀನಿ. ನೋಡಿ, ಇದು ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲ್. ಇದು ಒಂದು ದಿನದ ಹಾಜರಾತಿ. ನೆಕ್ಸ್ಟು ಥರ್ಡ್ ಸ್ಟ್ಯಾಂಡರ್ಡ್ ಆಗಿದೆ. ಈಗ ನಾನು ಫೋರ್ತ್ ಸ್ಟ್ಯಾಂಡರ್ಡ್ ಸಹ ಅದೇ ರೀತಿಯಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ಸೆಕ್ಷನ್ನು ಇಲ್ಲಿ ಮೂರು ಮಕ್ಕಳಿದ್ದಾರೆ, ಇದನ್ನು ಸಹ ನಾನು ಸಬ್ಮಿಟ್ ಕೊಡ್ತಾ ಇದ್ದೀನಿ.
ಇದು ಸಹ ಅಟೆಂಡೆನ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂದಿದೆ. ಈಗ ಅದೇ ರೀತಿ ಫಿಫ್ತ್ ಸ್ಟ್ಯಾಂಡರ್ಡ್ ಮಕ್ಕಳನ್ನ ತಗೊಳ್ತಾ ಇದ್ದೀನಿ. ಸೆಕ್ಷನ್ ತೊಗೊಂಡಿದ್ದೀನಿ, ಸರ್ಚ್ ಕೊಡ್ತಾ ಇದ್ದೀನಿ. ಹಾಂ, ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಯಾವುದೇ ಮಕ್ಕಳಿಲ್ಲ. ಹಾಗಾಗಿ ನಾನು ಎಲ್ಲ ಸೆಕ್ಷನನ್ನು, ಎಲ್ಲ ಕ್ಲಾಸ್ಗಳನ್ನು ಅಪ್ಡೇಟ್ ಮಾಡಿದ್ದೀನಿ. ಈಗ ಅಟೆಂಡೆನ್ಸು ಎಲ್ಲ ಕ್ಲಾಸಿಂದ ಅಟೆಂಡೆನ್ಸನ್ನು ಹಾಕಿದ ನಂತರ ನೀವು ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಈಗ ನೀವು MDM ಆಪಿಗೆ ಬರಬೇಕು. MDM SATS MDM app ಏನು ಹೋದ ವರ್ಷದ್ದು ಇದೆ, ನೀವು ಹೋದ ವರ್ಷ ಏನು ಅಟೆಂಡೆನ್ಸನ್ನು ದಾಖಲಿಸಿದ್ರಿ, ಆ ಸ್ಯಾಟ್ಸ್ MDM ಆ್ಯಪಲ್ಲಿ ಹೋಗಿ ಫಸ್ಟು ನೀವು ಲಾಗೌಟ್ ಆಗಿ. ಇಲ್ಲಿರುತ್ತೆ ಮೇಲ್ಭಾಗದಲ್ಲಿ ಆಪ್ಷನ್ನು, ಇಲ್ಲಿ ನೋಡ್ಬೋದು ನೋಡಿ. ಇಲ್ಲಿ ಇದನ್ನು ಲಾಗೌಟ್ ಆಗಬೇಕಾಗುತ್ತೆ. ಲಾಗೌಟ್ ಆದಮೇಲೆ ಹೇಗೆ ನೀವೇನು ಮಾಡಿ ಅಂದರೆ, ಇಲ್ಲಿ ನಿಮ್ಮ ಹಳೇ ಏನು ಮತ್ತು ಯೂಸರ್ ID password ಇತ್ತು, ಅದನ್ನು ಇಲ್ಲಿ ದಾಖಲಿಸಿ. ಈಗ ಯೂಸರ್ ID password ಹಾಕಿ ನೀವು ಲಾಗಿನ್ ಆಗಬೇಕಾಗುತ್ತೆ. ಈಗ ಲಾಗಿನ್ ಆಗಿದ್ದೀನಿ. ಇಲ್ಲಿ ಡ್ಯಾಶ್ ಬೋರ್ಡು ಎಲ್ಲ ಅಪ್ಡೇಟ್ ಆಗಿದೆ. ಈಗ ಫಸ್ಟು ನೀವು ಏನು ಮಾಡಿ ಅಂತಂದರೆ, MDM beneficiary ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಇದು ಡೌನ್ಲೋಡನ್ನು ಕೇಳುತ್ತೆ. ಇಲ್ಲಿ ನೀವು ನೋಡ್ತಿರ್ಬೋದು, ಡೌನ್ಲೋಡ್ ಕೇಳ್ತಾ ಇದೆ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಈ ಎಲ್ಲ ಚೆಕ್ ಬಾಕ್ಸು ಕ್ಲಿಕ್ ಆಗಿರಬೇಕು. ಈಗ ಡೌನ್ಲೋಡು ಡೇಟಾ ಆಪ್ಷನ್ ಇದೆಯಲ್ಲ ಇಲ್ಲಿ ಕೆಳಭಾಗದಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಎಲ್ಲವೂ ಸಹ ಏನಾಗಿದೆ, ಡೇಟಾ ಡೌನ್ಲೋಡಿಂಗ್ ಕಂಪ್ಲೀಟ್ ಅಂತ ಬಂದು ಈ ಥರ ಗ್ರೀನ್ ಆಗಬೇಕು. ಎಲ್ಲ ಗ್ರೀನ್ ಆದಮೇಲೆ ಈಗ ಚೆಕ್ ಮಾಡಿ. ಫಸ್ಟ್ ಸ್ಟ್ಯಾಂಡರ್ಡ್ ಇರಲಿಲ್ಲ, ನೀವು ನೋಡಿದರೆ. ಸೆಕೆಂಡ್ ಸ್ಟ್ಯಾಂಡರ್ಡು ಇರಲಿಲ್ಲ. ತರ್ಡ್ ಸ್ಟ್ಯಾಂಡರ್ಡ್ ಅಪ್ಡೇಟ್ ಮಾಡ್ಕೊಂಡಿದ್ದೆ ನಾನು. ತರ್ಡ್ ಸ್ಟ್ಯಾಂಡರ್ಡು ಅಟೆಂಡೆನ್ಸನ್ನು ಈಗ ಹಾಕ್ಬೋದು. ಇಲ್ಲಿ ನೀವು ಫಿಲ್ ಅಟೆಂಡೆನ್ಸಿಗೆ ಹೋದರೆ ನೋಡಿ, ವಿದ್ಯಾರ್ಥಿಗಳು ಸಹ ಇಲ್ಲಿ ಬಂದಿದ್ದಾರೆ. ನೀವು ಮಾಮೂಲಿ ಈ ಹಿಂದೆ ಯಾವ ರೀತಿ ಹಾಕ್ತಾಯಿದ್ರಿ ಆ ರೀತಿಯಲ್ಲಿ ಅಟೆಂಡೆನ್ಸನ್ನು ಅಪ್ಡೇಟ್ ಮಾಡೋಕ್ಕೆ ಅವಕಾಶ ಇದೆ. ನೋಡಿ, ತರ್ಡು ಫೋರ್ತ್ ಸಹ ಅಪ್ಡೇಟ್ ಮಾಡಿದ್ದೆ ನಾನು. ನೋಡಿ, ಬಂದಿದೆ, ಫೋರ್ತು ಬಂದಿದೆ. ಈ ರೀತಿಯಲ್ಲಿ ನೀವೇನು ಮಾಡಬೇಕಾಗುತ್ತೆ, ಪ್ರತಿ ಒಂದ್ಸಲಿ ಈ ರೀತಿ ಮಾಡೋದ್ರಿಂದ ನಿಮ್ಮ MDM ಸ್ಯಾಟ್ಸು ಅಪ್ಡೇಟ್ ಆಗುತ್ತೆ. ಈ ರೀತಿ ಸುಲಭವಾಗಿ ಹಾಜರಾತಿಯನ್ನು ಹಾಕ್ಬೋದು. ಧನ್ಯವಾದ.